ಮೂಡಣದಿ ಉದಯಿಸುತ್ತಿರುವ ನಿನ್ನ ಕಾಣಲು ಅದೆಷ್ಟು ಅಡೆತಡೆಗಳು, ಮೂಡಣದಿ ಉದಯಿಸುತ್ತಿರುವ ನಿನ್ನ ಕಾಣಲು ಅದೆಷ್ಟು ಅಡೆತಡೆಗಳು, ನಿನ್ನ ದರ್ಶನಕ್ಕಾಗಿ ಕಾದು ನಿಂತಿರುವ ಜೀವಗಳೆಷ್ಟೋ, ನಿನ್ನ ದರ್ಶನಕ್ಕಾಗಿ ಕಾದು ನಿಂತಿರುವ ಜೀವಗಳೆಷ್ಟೋ. ನನ್ನ ದೃಷ್ಟಿಗೆ ನೀ ನಿಲುಕುವಷ್ಟರಲ್ಲಿ ನೀ ಉಗ್ರ ರೂಪವನ್ನೇ ತಾಳಿರುವೆ, ನನ್ನ ದೃಷ್ಟಿಗೆ ನೀ ನಿಲುಕುವಷ್ಟರಲ್ಲಿ ನೀ ಉಗ್ರ ರೂಪವನ್ನೇ ತಾಳಿರುವೆ. ಆದರೂ ನನಗಿಲ್ಲ ಬೇಸರ ನನ್ನ ನೇಸರ, ಆದರೂ ನನಗಿಲ್ಲ ಬೇಸರ ನನ್ನ ನೇಸರ. ನಿನ್ನ ನೋಟದಿ ಕಣ್ಣರಳಿಸಿ ನಗುವ ಈ ಸೃಷ್ಟಿಯಲ್ಲಿ, ನಿನ್ನ ನೋಟದಿ ಕಣ್ಣರಳಿಸಿ ನಗುವ ಈ ಸೃಷ್ಟಿಯಲ್ಲಿ ನಿನ್ನ ನಾ ಕಂಡು ಆನಂದಿಸಿರುವೆ, ನಿನ್ನ ನಾ ಕಂಡು ಆನಂದಿಸಿರುವೆ. ಪಡುವಣದಿ ನಿನ್ನ ಚುಂಬನಕ್ಕೆ ಕೆಂಪೇರುವ ಈ ಬಾನಿನಲ್ಲಿ, ಪಡುವಣದಿ ನಿನ್ನ ಚುಂಬನಕ್ಕೆ ಕೆಂಪೇರುವ ಈ ಬಾನಿನಲ್ಲಿ, ನಿನ್ನೊಲವ ನಾ ಕಾಣುವೆ ಪ್ರಿಯತಮೆ, ನಿನ್ನ ಒಲುಮೆಯ ನಾ ಕಾಣುವೆ ಪ್ರಿಯತಮೆ. ಈ ಕುರುಡು ಇರುಳಿನಲ್ಲಿ ನಿನ್ನ ಮಡಿನಲ್ಲಿ ಮಡಿಲಿನಲ್ಲಿರುವೆ, ಈ ಕುರುಡು ಇರುಳಿನಲ್ಲಿ ನಿನ್ನ ಮಡಿಲಿನಲ್ಲಿರುವೆ. ನಮ್ಮೀ ಮಿಲನ ಮಹೋತ್ಸವಕ್ಕೆ ಸಾಕ್ಷಿಯಾದರು ಚಂದ್ರ ತಾರೆಯರು, ನಮ್ಮೀ ಮಿಲನಕ್ಕೆ ಮಹೋತ್ಸವಕ್ಕೆ ಸಾಕ್ಷಿಯಾದರು ಚಂದ್ರ ತಾರೆಯರು. ಈ ಅಮಲಿನಲ್ಲಿ ನನ್ನ ತೊರೆಯುವ ಮಾಯಾಗಾರ, ಈ ಅಮಲಿನಲ್ಲಿ ನನ್ನ ತೊರೆಯುವ ಮಾಯಾಗಾರ, ನಿನ್ನ ಅಗಲಿಕೆಯೊಂದು ನೋವಿನ ಆಗರ, ನಿನ್ನ ಅಗಲಿಕೆಯೊಂದು ನೋವಿನ ಆಗರ.